ನಮಸ್ಕಾರ. ಗುಬ್ಬಿಯಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ವತಿಯಿಂದ ಬಹಳ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ನಡೆಯಿತು. ಸೊ ಬಹಳ ಮುಖ್ಯವಾಗಿ ಗೌರವ ಪ್ರಶಸ್ತಿ 2024, ಸಾಹಿತ್ಯ ಶ್ರೀ ಪ್ರಶಸ್ತಿ ಹಾಗೂ ಪುಸ್ತಕ ಬಹುಮಾನ ಪ್ರಶಸ್ತಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗಿತು. ಹಿರಿಯ ಸಾಹಿತಿಗಳಾದಂತಹ ಚಂದ್ರಶೇಖರ ಕಂಬಾರರು ಸೇರಿದಂತೆ ಸುಮಾರು 41 ವಿಶೇಷ ಬಹುಮಾನಗಳನ್ನು ಗುಬ್ಬಿಯಲ್ಲಿ ನೀಡಲಾಯಿತು.
Gubbi ಸಾಹಿತಿಗಳು ಬರಹಗಳ ಮೂಲಕ ಸಮಾಜದ ಪರಿವರ್ತನೆ ಮಾಡುತ್ತಿದ್ದಾರೆ ಎಂದು ಶಾಸಕ, ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಎಸ್ಆರ್ ಶ್ರೀನಿವಾಸ್ ಶ್ಲಾಘಿಸಿದರು. Gubbi ಪಟ್ಟಣದ ಡಾಕ್ಟರ್ Gubbi ವೀರಣ್ಣ ರಂಗಮಂದಿರದಲ್ಲಿ ಶುಕ್ರವಾರ ನಡೆದ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ 2024, ಸಾಹಿತ್ಯ ಶ್ರೀ ಪ್ರಶಸ್ತಿ 2024, ಪುಸ್ತಕ ಪ್ರದಾನ 2023, ದತ್ತಿ ಬಹುಮಾನ 2023 ಪ್ರದಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸಾಹಿತಿಗಳು ಇಲ್ಲದಿದ್ದರೆ ಸುಮಧುರ ಸಮಾಜ ಕಟ್ಟಲು ಸಾಧ್ಯವಾಗುತ್ತಿರಲಿಲ್ಲ. ತಾಲೂಕು ಮಟ್ಟದ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಅನುದಾನ ನೀಡಿದರೆ ಸಾಹಿತ್ಯ ಕ್ಷೇತ್ರದ ಬೆಳವಣಿಗೆಗೆ ಅನುಕೂಲವಾಗುತ್ತದೆ. ಅನುದಾನ ಸಿಗದಿದ್ದರೆ ಕಾರ್ಯಚಟುವಟಿಕೆ ಮಾಡಲು ಕಷ್ಟವಾಗುತ್ತದೆ ಎಂದು ವೇದಿಕೆಯಲ್ಲಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಕೆಎಂ ಗಾಯತ್ರಿ ಅವರನ್ನ ಉದ್ದೇಶಿಸಿ ಮಾತನಾಡಿದರು.
ನನಗೆ ಬಹುಶಃ ನನ್ನ ಜೀವನದಲ್ಲಿ ಅತ್ಯಂತ ಎರಡು ಘಟನೆಗಳನ್ನು ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಆಗದಲೇ ಇರ್ತಕ್ಕಂಥ ಘಟನೆಗಳು. 1977ರಲ್ಲಿ ನನಗೆ ರಾಷ್ಟ್ರ ಪ್ರಶಸ್ತಿ ಬಂತು. ಅವತ್ತು ಬಿ.ಡಿ. ಜತ್ತಿ ಅವರು ಉಪರಾಷ್ಟ್ರಪತಿ ಇದ್ದರು, ರಾಷ್ಟ್ರಪತಿ ಆಗಿದ್ದರು. ನಾರಿ ರಾಷ್ಟ್ರಪತಿ ಆಗಿದ್ದರು, ಉಪರಾಷ್ಟ್ರಪತಿ ಆಗಿದ್ದಂಥವ್ರು. ಫಕ್ರುದ್ದೀನ್ ಆಲಿ ಅಹಮದ್ ಅವರು ತೀರೋಗಿದ್ರಿಂದ ಅವರು ರಾಷ್ಟ್ರಪತಿ ಆಗಿದ್ದರು. ಅವತ್ತಿನ ಒಂದು ಸಂದರ್ಭ ಮತ್ತು ಇವತ್ತು ಸಾಹಿತಿಗಳಿಗೆ ನಾವು ಈ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದ್ದಕ್ಕೆ ಇವೆರಡು ಘಟನೆಗಳು ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಆಗಲ್ಲ. ಬಹುಶಃ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡುವ ಮುಖೇನ ಸಮಾಜವನ್ನು ಪರಿವರ್ತನೆ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥದ್ದು ಸಾಹಿತಿಗಳು. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನು ಮುಕುಂದರಾಜ್ ಅವರು ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಈ ಕಲೆಗೆ ಮತ್ತು ಸಂಸ್ಕೃತಿಗೆ, ಸಾಹಿತ್ಯಕ್ಕೆ ಹೆಚ್ಚು ಮೆರುಗನ್ನು ಕೊಟ್ಟಿರ್ತಕ್ಕಂಥದ್ದು, ಹೆಚ್ಚು ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ತಾಲೂಕು ನಮ್ಮ ಈ Gubbi ತಾಲೂಕು. ಅಂತ ಒಂದು ಚಿಕ್ಕ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅನೇಕ ಜನ ಪ್ರಶಸ್ತಿ ಪುರಸ್ಕೃತರನ್ನೆಲ್ಲ ಇಲ್ಲಿ ಕರೆಸಿ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಮ್ಮ ತಾಲೂಕಿಗೆ ಒದಗಿಸ್ಕೊಟ್ಟಿದ್ದಕ್ಕೆ ನಾನು ವಿಶೇಷವಾಗಿ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮುಕುಂದರಾಜ್ ಅವರಿಗೆ ಮತ್ತು ಅವರ ಎಲ್ಲ ಸಹಪಾಠಿಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸ್ತೀನಿ. ಅದೇ ರೀತಿ ಎಲ್ಲ ಸಾಹಿತ್ಯ ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ತಕ್ಕಂಥ ಎಲ್ಲ ಸಾಹಿತಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ನಾನು ಸಾಹಿತ್ಯ ಬಗ್ಗೆ ನನಗೇನು ಆಸಕ್ತಿ ಇಲ್ಲ, ಯಾಕೆಂದರೆ ನಿಮಗೆಲ್ಲ ಗೊತ್ತಿರುತ್ತೆ ರಾಜಕಾರಣಿಗಳು ಹೆಂಗಿರ್ತಾರೆ ಅಂತ ನಿಮಗೆಲ್ಲ ಗೊತ್ತಿರ್ತದೆ. ಅವ್ರದ್ದು ಅವ್ರದೇ ಆಗಿರ್ತಕ್ಕಂಥ ಒಂದು ಲೋಕ, ಅದೇ ಒಂದು ಪ್ರಪಂಚ. ಯಾರು ಆ ಲೋಕಕ್ಕೆ ಎಂಟ್ರಿ ಆಗ್ತಾರೋ ಅಲ್ಲಿಂದ ವಾಪಸ್ ಬರಲಿಕ್ಕೆ ಸಾಧ್ಯ ಆಗಲ್ಲ. ನಾನು ನೋಡ್ತಾ ಇರ್ತೀನಿ, ಅನೇಕ ಜನ ಈ ಸಾಹಿತ್ಯ ಪರಿಷತ್ನ ಕಾರ್ಯಕ್ರಮಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಆ ಪುಸ್ತಕಗಳನ್ನು ಕೊಳ್ತಕ್ಕಂಥದ್ದು, ಅವರು ಅವರನ್ನೇ ಮರ್ತ್ಬಿಟ್ಟಿರ್ತಾರೆ. ಆ ಪುಸ್ತಕ ಲೋಕದಲ್ಲೇ ಅವರು ತಲ್ಲೀನರಾಗಿರ್ತಾರೆ. ಆ ರೀತಿಯ ಒಂದು ಬದುಕನ್ನು ಅವರು ಕಟ್ಕೊಂಡಿರ್ತಾರೆ. ಯಾರು ಹೆಚ್ಚು ಹೆಚ್ಚು, ನಾನು ಈಗ ಒಂದು ಹೆಣ್ಮಗ, ಚಿಕ್ಕ ಹುಡುಗನಲ್ಲಿ, ಅವ್ರಿಗೆ ಎಷ್ಟು ವಯಸ್ಸು ಅಂತ ಕೇಳಿದ್ರೆ 22 ಏನೋ ಹೇಳ್ತಿದ್ದ ಹೆಣ್ಮಗ. ಅವಳಿಗೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಆ ಸಾಹಿತ್ಯ ಬರಿಬೇಕು ಅನ್ನೋ ಒಂದು ಕಲ್ಪನೆ ಬರುತ್ತಲ್ಲ, ಅದು ವಿಶಿಷ್ಟವಾಗಿ ದೇವರು ಕೊಟ್ಟ ಕೊಡುಗೆ ಇರ್ಬೋದು ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ಎಲ್ಲರೂ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮೇಲ್ ಬರಲಿಕ್ಕೆ ಸಾಧ್ಯ ಆಗಲ್ಲ. ಅವ್ರದೇ ಆಗಿರ್ತಕ್ಕಂಥ ಅಭಿರುಚಿ ಇರಬೇಕು, ಅದರಲ್ಲಿ ಶ್ರಮ ಇರಬೇಕು, ಅವರನ್ನು ಅದರಲ್ಲಿ ತೊಡಗಿಸ್ಕೊಬೇಕು.
ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ, ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ಸದಾ ಶಿವನ ಮಗ ಕಂಟಕ ಹರಣಗೆ ಕೈಯ ಮುಗಿವೆ ನಿನಗ, ಶಿವ ಶಿವ ಕೈಯ ಮುಗಿವೆ ನಿನಗ. ಸದಾ ಶಿವನ ಮಗ ಕಂಟಕ ಹರಣಗೆ ಕೈಯ ಮುಗಿವೆ ನಿನಗ, ಶಿವ ಶಿವ ಕೈಯ ಮುಗಿವೆ ನಿನಗ. ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ, ಶ್ರೀ ಗಣರಾಯ ಪಾರ್ವತಿ ತನಯ ಶರಣು ಶರಣು ನಿನಗ. ದೈವದ ಎದುರಿಗೆ, ದೈವದ ಎದುರಿಗೆ ಯಾರಿಗೆ ಯಾರೋ, ನೀನೇ ದೈವ ನಮಗ. ಎದ್ದು ಬಿದ್ದಲ್ಲಿ ತೊಡೆಗಳ ಚಾಚುತ ಕಾಯಬೇಕು ನಮಗ. ಶಿವ ಶಿವ ಕಾಯಬೇಕು ನಮಗ. ಎದ್ದು ಬಿದ್ದಲ್ಲಿ ತೊಡೆಗಳ ಚಾಚುತ ಕಾಯಬೇಕು ನಮಗ, ಶಿವ ಶಿವ ಕಾಯಬೇಕು ನಮಗ. ಆ.
ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕಥಿ ಕೇಳುವುದಕ್ಕ, ತಿಳಿದ ಮಂದಿ ಕುಂತಿರಿ ಕಿಕ್ಕಿರಿದ ಕಥಿ ಕೇಳುವುದಕ್ಕ. ಸುಣ್ಣ ಬೆಣ್ಣಿಯ ಗುರುತ ತಿಳಿದ ನೀವು ಬೆಣ್ಣೆ ಹೀರಬೇಕ, ಸ್ವಾಮಿ ಬೆಣ್ಣೆ ಹೀರಬೇಕ. ಶ್ರೀ ಗಣರಾಯ ಪಾರ್ವತಿ ತನೆಯ ಶರಣು ಶರಣು ನಿನಗ. ಆ.
ಇದೇ ಸಂದರ್ಭದಲ್ಲಿ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶಾಸಕ ಎಸ್ಆರ್ ಶ್ರೀನಿವಾಸ್, ಅಕಾಡೆಮಿ ಅಧ್ಯಕ್ಷ ಎಲ್ಎನ್ ಮುಕುಂದರಾಜ್, ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Chalukya News, ಜನರಿಗೋಸ್ಕರ.